Hi, hello viewers, welcome back to the channel. ಸಂಜೆ, ಶುಕ್ರವಾರ ಸಂಜೆ 6:30 ಆಗಿದೆ. ನಾನಿಲ್ಲಿ ಕುತ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದೆ. ಒಂದು ಅರ್ಧ ಗಂಟೆ ಅಷ್ಟೇ ನಾನು ಮಲಗಿದ್ದೆ. 45 ಮಿನಿಟ್ಸ್ ಅಷ್ಟು ಮಲ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು, ನಿದ್ದೆನೂ ಆಯಿತು, ಫ್ರೆಶ್ ಅಪ್ ಆದೆ. ಆಮೇಲೆ ಎದ್ದು ಇಲ್ಲಿ ಹೊರಗಡೆ ಕೂತಿದ್ದೀನಿ. ತುಂಬ ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ನಾನು ಲಾಸ್ಟ್ ಒಂದು ಪ್ರೀವಿಯಸ್ ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೀನಿ, ನನಗಿಲ್ಲಿ ಕೂತ್ಕೊಳ್ಳೋಕೆ ತುಂಬ ಇಷ್ಟ ಆಗುತ್ತೆ ಸಾಯಂಕಾಲ ಹೊತ್ತು ಅಂತ ಹೇಳ್ತೀನಿ. ಎಲ್ಲ ಕೆಲಸಗಳು ಮುಗಿದ ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಒಂದು ಮೋಡ, ಆಕಾಶ, ಗಿಡಗಳು ನೋಡ್ಕೊಂಡು ಕೂತ್ಕೊಂಡು, ಇದು ನೋಡಿ, ಇದು ಪೂರ್ವ ದಿಕ್ಕು ಬರುತ್ತೆ ಈ ಸೈಡು. ನಮ್ಮ ಮನೆ ಬಾಗಿಲಿರೋದು ನಾರ್ತ್ ಫೇಸಿಂಗ್ ಅಂತ ಹೇಳ್ತೀನಿ. ಸೊ ನಾನು ಏನು ಕೂತಿದ್ದೀನಲ್ಲ, ನಾನು ಹಿಂದೆ ಬೆನ್ ಸೈಡಲ್ಲಿ ಅಂದರೆ ಸೂರ್ಯ ಮುಳುಗೋದು. ಸೊ ಇಲ್ಲಿ ನಾನು ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು ಸೂರ್ಯ ಹುಟ್ಟೋ ಒಂದು ಸನ್ರೈಸ್ ಪ್ಲೇಸ್ ಇದು ಅಂತ ಹೇಳ್ತೀನಿ. ಸೊ ಇಲ್ಲೆಲ್ಲ ಬಿಲ್ಡಿಂಗಲ್ಲಿ ವಾಕ್ ಮಾಡ್ತಾ ಇರ್ತಾರೆ, ಟೆರೇಸಲ್ಲಿ ಲೇಡೀಸ್ ಎಲ್ಲ ವಾಕ್ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಏಟ್ ಶೇಪಲ್ಲಿ, ಎಂಟು ಶೇಪಲ್ಲಿ ಕೂಡ ವಾಕ್ ಮಾಡ್ತಾ ಇರ್ತಾರೆ ಏಜ್ ಆಗಿರೋರು. ನನಗೆ ಇವತ್ತು ನಿದ್ದೆ ಮಾಡಿ ಎದ್ಮೇಲೆ ಕ್ರೇವಿಂಗ್ ಆಗ್ತಾಯಿತ್ತು, ಸ್ವೀಟ್ ತಿನ್ನಬೇಕು ಅಂತ ಕ್ರೇವಿಂಗ್ ಆಗ್ತಾಯಿತ್ತು. ಅದಕ್ಕೋಸ್ಕರನೇ ನಾನೇನು ಮಾಡಿದ್ದೀನಿ, ಪೀನಟ್ ಬಟರು ಮತ್ತು ಜಾಮು ಹಾಗೆ ಮೈದಾ ಬ್ರೆಡ್ಡು. ಇದು ಮೈದಾ ಬ್ರೆಡ್ಡು ನಾನು ಇವಾಗ ಅವಾಯ್ಡ್ ಮಾಡ್ತಾಯಿದ್ದೀನಿ, ಡಯಟ್ ಮಾಡ್ತಾ ಇರೋದ್ರಿಂದ, ಹೆಲ್ದಿ ಡಯಟು ಒಂದು ಮಾಡ್ತಾ ಇರೋದ್ರಿಂದ. ಮೈದಾ, ಶುಗರು, ಜಾಸ್ತಿ ಸಾಲ್ಟು, ಆಯಿಲು ಮತ್ತು ಇದನ್ನೆಲ್ಲನೂ ಮತ್ತು ಬಟರು ಇದೆಲ್ಲ ಅಷ್ಟೊಂದು ನಾನು ತಿನ್ನೋದಿಲ್ಲ. ಯಾವಾಗೂ ವೀಕ್ಲಿ ಒಂದು ಸಾರಿ ಅಷ್ಟೇ. ಚೀಟ್ ಡೇ ಅಂತ ಹೇಳ್ತೀವಲ್ವ, ಚೀಟಿಂಗ್ ಡೇ ಅಂತ ಹೇಳ್ತೀವಲ್ಲ, ಅಂದರೆ ಅವತ್ತೇನಾದರೂ ನಾವು ನಮಗೇನು ಕ್ರೇವಿಂಗ್ ಇರುತ್ತೆ, ಸ್ವೀಟ್ ಆಗಲಿ, ಏನಾದರೂ ಪಕೋಡಗಳು, ಬಜ್ಜಿಗಳು, ವಡೆ ಆ ಥರದ್ದೆಲ್ಲನೂ ತಿನ್ಬೋದು ಅಂತ ಹೇಳ್ತೀನಿ. ಮಲಗಿ ಎದ್ದ ತಕ್ಷಣ ನನಗೆ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಕ್ರೇವಿಂಗ್ ಆಗ್ತಾಯಿತ್ತು. ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ನಾನು ಹೇರ್ ಕೂಡ ವಾಶ್ ಮಾಡಿದ್ದೆ. ಆಮೇಲೆ ಗರಂ ಚಾಯ್ ಮಾಡಿಕೊಂಡೆ, ಮಸಾಲ ಚಾಯ್, ಮಿಲ್ಕ್ ಟೀ. ಅದೂ ಮಿಲ್ಕ್ ಟೀನೂ ನಾನಿವಾಗ ವಾರದಲ್ಲಿ 2 ಸಾರಿ ಇಲ್ಲ ಒಂದು ಸಾರಿ ಕುಡಿತೀನಿ. ಇವತ್ತು ದೊಡ್ಡ ಕಪ್ಪಲ್ಲಿನೇ ನಾನು ಕುಡಿತಾ ಇದ್ದೀನಿ. ಬ್ರೆಡ್ಡು ತಿಂತಾ ಇದ್ನಲ್ವ, so bread, jam, peanut butter ಇದನ್ನು ತಿಂತಾ ಇದ್ನಲ್ಲ, ಅದಕ್ಕೇ ಸ್ವಲ್ಪ ಗರ್ಮ ಗರಂ ಮಸಾಲ ಚಾಯ್ ದೊಡ್ಡ ಕಪ್ಪಲ್ಲಿ ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಆಮೇಲೆ ತಣ್ಣಗಿರೋ ಗಾಳಿ ಬರ್ತಾ ಇರುತ್ತೆ, ಹಕ್ಕಿಗಳ ಕಲರವ, ಚಿಲಿಪಿಲಿ, ಕೋಗಿಲೆ ಕೂಗ್ತಾ ಇರುತ್ತೆ. ಸೊ ಇದೆಲ್ಲನೂ ನೋಡೋಕೆ ಒಂದು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ವಾಕ್ ಮಾಡ್ತಾ ಇರ್ತಾರೆ ಕೆಲವೊಬ್ಬರು, ಒಣಗಾಕಿರೋ ಬಟ್ಟೆಗಳು ತೆಗಿತಾ ಇರ್ತಾರೆ. ನೋಡಿ, ಗಾಳಿ ಬರ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇದೆ ಅಂದ್ಕೊಳ್ತೀನಿ. ಸೊ ನನ್ನ ಒಂದು ಇವತ್ತಿನ ರುಟೀನ್ ಏನೇನಿದೆ ಶುಕ್ರವಾರದ್ದು ಸಾಯಂಕಾಲದ ನಾನು ಇದನ್ನು ಶೇರ್ ಮಾಡಿಕೊಂಡು, ತದನಂತರ ಸ್ಯಾಟರ್ಡೆ ಮಾರ್ನಿಂಗು ನನ್ನ ಸ್ಕಿನ್ ಕೇರು, ಹೇರ್ ಕೇರ್ ಅದನ್ನು ಕೂಡ ಶೇರ್ ಮಾಡ್ತೀನಿ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ಮತ್ತು ರೆಸಿಪಿಗಳ್ನ ಮತ್ತು ಬ್ಯೂಟಿ ಏನೇ ಒಂದು ಸ್ಕಿನ್ನು ಮತ್ತು ಹೇರ್ ಕೇರ್ ಬಗ್ಗೆ ನಾನು ಶೇರ್ ಮಾಡ್ಕೊಳ್ಳೋ ಪ್ರತಿಯೊಂದೂ ನೀವು ಫಾಲೋ ಮಾಡಿ. ನಿಮ್ಗೆ ಇಷ್ಟ ಆದರೆ ಆಮೇಲೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಬೇಬಿ ಹೇರ್ ಏನು ಬರುತ್ತಲ್ಲ, ಅದು ಬಂದಿರೋದ್ರಿಂದ ನನಗೆ ಗೊತ್ತಿರಲಿಲ್ಲ. 1-2-3 ಡೇಸಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಇದೇನು ಕಣ್ಣು ಹತ್ರ ಹೀಗೆ ಬಂದು ಕಣ್ಣಿಗೆ ನನಗೆ ಈ ಬೇಬಿ ಹೇರ್ಸ್ ಚುಚ್ತಾ ಇರುತ್ತಲ್ಲ ಅಂತ ಇವಾಗ ಇವಾಗ 2-3 ಡೇಸಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನನಗೆ ಅಂದರೆ ಸ್ಕಿನ್ನು ಮತ್ತು ಹೇರ್ ಒಂದು ಗ್ಲೋ, ಒಂದು ಸ್ಕಿನ್ ಗ್ಲೋ ಇರ್ಬೋದು, ಸ್ಕಿನ್ಗೆ ಒಂದು ರಿಲ್ಯಾಕ್ಸ್ ಇರ್ಬೋದು. ಇವಾಗ ನನಗೇನೋ ಆಫೀಸ್ ವರ್ಕ್ ಸ್ಟ್ರೆಸ್ ಇಲ್ಲದೆ ಇರೋದ್ರಿಂದ, ಟ್ರಾಫಿಕ್ಕು, ಡಸ್ಟು, ಪೊಲ್ಯೂಷನ್ನು, ಹೊರಗಡೆ ಹೋಗೋದು, ಹೆಲ್ಮೆಟ್ ಹಾಕ್ಕೊಳ್ಳೋದು, ಒದ್ದೆ ಕೂದಲಿಗೆ ನಾನು ಹೆಲ್ಮೆಟ್ ಹಾಕ್ಕೊಳ್ತಾ ಇದ್ದೆ. ಫ್ರೈಡೇ ಮಾರ್ನಿಂಗ್ ತಲೆ ಸ್ನಾನ ಮಾಡಿದ ತಕ್ಷಣವೇ ಓಡಬೇಕಾಗಿತ್ತಲ್ಲ ಆಫೀಸ್ಗೆ, ಆವಾಗ ವೆಟ್ ಹೇರ್ಗೆ ನಾವು ಹೆಲ್ಮೆಟ್ ಹಾಕ್ಕೊಂಡ್ರೆ ಅದು ಏನಾಗುತ್ತೆ, ಪೋರ್ಸು, ಕೂದಲು ಒಂದು ರೂಟ್ಸ್ ಏನಿರುತ್ತಲ್ಲ ಕ್ಲೋಸ್ ಆಗಿಬಿಡುತ್ತೆ. ಕೂದಲು, ತಲೆ ಕೂದಲು ಥಿನ್ನಿಂಗ್ ಆಗುತ್ತೆ. ಥಿನ್ನಿಂಗ್ ಆಗ್ತಾ ಆಗ್ತಾ ಆದರೆ ಒಂದು ಪೋರ್ ಏನಿರುತ್ತಲ್ಲ, ಕೂದಲು ಬೆಳೆಯೋ ಒಂದು ಜಾಗ ಏನಿರುತ್ತೆ ಅದು ಸಂಪೂರ್ಣವಾಗಿ ಕ್ಲೋಸ್ ಆಗಿಬಿಡುತ್ತೆ. ಆವಾಗ ನಮಗೆ ಲಿಟ್ಲ್ ಲಿಟ್ಲಾಗಿ ಥಿನ್ನಿಂಗು, ಆಮೇಲೆ ಬಾಲ್ಡ್ನೆಸ್ಸು, ಇದೆಲ್ಲ ಪ್ರಾಬ್ಲಮ್ ಇಶ್ಯೂ ಸ್ಟಾರ್ಟ್ ಆಗುತ್ತೆ. ಸೊ ಹೆಲ್ಮೆಟ್ ಯಾವಾಗಲೂ ಹಾಕಬೇಕಾದ್ರೂ ಕೂದಲನ್ನ ನೀಟಾಗಿ ಡ್ರೈ ಮಾಡಿಕೊಂಡು ಗಾಳಿಗೆ, ತದನಂತರ ಒಂದು ಕಾಟನ್ನು ಆ ಥರ ಸ್ಕಾರ್ಫು, ಕಾಟನ್ ಸ್ಕಾರ್ಫ್ನ ಹಾಕ್ಕೊಂಡು ಹೆಲ್ಮೆಟ್ ಹಾಕ್ಕೊಳ್ಬೇಕು. ನನಗೆ ಇದಕ್ಕೆಲ್ಲನೂ ಟೈಮ್ ಸಿಗ್ತಾನೆ ಇರಲಿಲ್ಲ. ಅದು ಅಲ್ಲದೆ ವರ್ಕ್ ಸ್ಟ್ರೆಸ್ಸು, ಪೊಲ್ಯೂಷನ್ನು, ಟ್ರಾಫಿಕ್ಕು, ಇದರಿಂದ ನನ್ನ ಸ್ಕಿನ್ನು ಹಾಳಾಗಿ ಹೋಗಿತ್ತು, ಫೇಸ್ ಸ್ಕಿನ್ನು. ಯಾಕೆಂದರೆ ನನ್ನ ಫೇಸ್ ಸ್ಕಿನ್ನು ಚಿಕ್ಕ ವಯಸ್ಸಿಂದ ತುಂಬ ಗ್ಲೋ ಇದು, ಅದು ಜೆನೆಟಿಕ್ ಅಂತ ಹೇಳ್ತೀನಿ. ಜೀನ್ಸಲ್ಲಿ ಇರೋದ್ರಿಂದ ನಾನು ಬ್ಯೂಟಿ ಆಗಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ಅದು ನಮ್ಮ ತಂದೆ ತಾತ ಅವರಿಂದ, ದೊಡ್ಡವರಿಂದ, ಪೂರ್ವಜರಿಂದ ಬಂದಿರೋ ಒಂದು ಗಿಫ್ಟ್ ಅದು ಅಂತ ಹೇಳ್ತೀನಿ. ಇದು ನಾವು ಕ್ರೀಮ್ ಅಪ್ಲೈ ಮಾಡೋದ್ರಿಂದ ಎಲ್ಲ ಬರೋದಲ್ಲ. ಇವಾಗ ನೋಡಿ, ಕಿಚನ್ದು ಒಂದು ಹಾಗೆ ಗ್ಲಿಮ್ಸ್ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಲೈಟ್ಸ್ ಹಾಕಿದ್ದೀನಿ, LED lights. ಆ ಕಡೆದು ಒಂದು ಲೈಟುಗೆ ನನಗೆ ಇದು ಗಮ್ ಟೇಪ್ ಕಡಿಮೆ ಆಗಿತ್ತು. ಮತ್ತು ಮೀಶೋಯಿಂದ ಅಗೇನ್ ಗಮ್ ಟೇಪ್ನ ತರಿಸಿ ಈ ಬುಟ್ಟಿಗಳೆಲ್ಲ ಮತ್ತೆ ಫಿಕ್ಸ್ ಮಾಡಿದ್ದೀನಿ. ಗಮ್ ಟೇಪು ಸ್ಟ್ರಾಂಗ್ ಆಗಿದ್ದರೆ ಇದು ಬುಟ್ಟಿಗಳೆಲ್ಲ, ಮರ ಬುಟ್ಟಿ ಎಲ್ಲ ಹಗಲೆಲ್ಲ ಬೀಳಲ್ಲ. ಮತ್ತು LED ಏನು ಸ್ಟ್ರಿಪ್ಸ್ ಇದೆಯಲ್ಲ, ಇದನ್ನು ಮತ್ತೆ ಬೀಳಲ್ಲ. ಸೊ ಅದಕ್ಕೆ ಒಳ್ಳೆ ಗುಡ್ ಕ್ವಾಲಿಟಿದು ಮೀಶೋಯಿಂದ ಗಮ್ ಟೇಪ್ನ ಸ್ಟ್ರಿಪ್ಸ್ನ ತರಿಸ್ಬಿಟ್ಟು ನಾನು ಸ್ಟಿಕ್ ಮಾಡಿದ್ದೀನಿ. ಕೃಷ್ಣದು ಒಂದು ಲೈಟ್ ಕೂಡ ಇದೆ. ಸೊ ಹೇಗೆ ಕಾಣಿಸುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತದನಂತರ ನಾನು ಸ್ಯಾಟರ್ಡೆ ಮಾರ್ನಿಂಗ್ದು ಒಂದು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಹೋಗ್ತೀನಿ. ಇದು ಎಲ್ಲ ನಂದು ಬ್ಯೂಟಿ ಕಾಸ್ಮೆಟಿಕ್ಸ್ ಅಂತ ಹೇಳ್ತೀನಿ. ಏನೇನು ಅಂದರೆ ಕಾಸ್ಮೆಟಿಕ್ಸು, ಹಿಮಾಲಯ ಹೆನ್ನ ಇದನ್ನು ತಗೊಂಡು ಬಂದಿದ್ದೀನಿ. ಇದಕ್ಕೆ ಮೊಸರು, ಲಿಂಬೆಹಣ್ಣು, ಟೀ ಡಿಕಾಕ್ಷನ್ ಹಾಕಿ ಮಿಕ್ಸ್ ಮಾಡಿಡ್ತೀನಿ. ನೀಲಭೃಂಗಾದಿ ಕೇರಮ್ ಅಂತ ಇದೆ, ಕೇರಾಮ್, ನೀಲಭೃಂಗಾದಿ ಕೇರಾಮ್ ಅಂದರೆ ನೀಲಭೃಂಗಾದಿ ಆಯಿಲ್, ಹೇರ್ ಆಯಿಲು. ಆಮೇಲೆ ಇದು ಹಿಮಾಲಯ ನ್ಯಾಚುರಲ್ ಗ್ಲೋ ಡೈಲಿ ಇದು ನಾನು ಅಪ್ಲೈ ಮಾಡೋದಕ್ಕೆ ಫೇಸ್ಗೆ. ಇದು ಫಸ್ಟ್ ಟೈಮ್ ತಂದಿದ್ದೀನಿ ನಾನು.
ಆಮೇಲೆ ಇದು ಬಯೋಟಿಕ್ದು walnut face scrub. So face ಸ್ಕ್ರಬ್ನ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು, ಇಲ್ಲ ಒಳ್ಳೆ ಬ್ರ್ಯಾಂಡೆಡ್ ಕೂಡ ತೊಗೊಂಡು ಬಂದು ನಾವು ಉಪಯೋಗಿಸ್ಬೋದು ಫೇಸ್ ಸ್ಕ್ರಬ್ಗೆ ಅಂತ. ಇದು ಬಯೋಟಿಕ್ದು advanced Ayurveda coconut brightening instant glow cream ಅಂತ. ಕೊಕೊನಟ್ ಒಂದು ಅದರಲ್ಲಿ ಕ್ವಾಲಿಟೀಸ್ ಇರೋದ್ರಿಂದ ಸ್ವಲ್ಪ ಶೈನಿಂಗ್ ಇರುತ್ತೆ, ಸ್ವಲ್ಪ ಲಿಟಲ್ ಬಿಟ್ ಸ್ವಲ್ಪ ಆಯ್ಲಿ ಇರುತ್ತೆ. ಡ್ರೈ ಸ್ಕಿನ್ಗೆ ತುಂಬ ಒಳ್ಳೆಯದು ಅದು ಕೊಕೊನಟ್ ಕ್ರೀಮ್ ಅಂತ ಹೇಳ್ತೀನಿ. ಇದು ಸ್ಯಾಟರ್ಡೆ ಮಾರ್ನಿಂಗು ನಾನಿವಾಗ 6:30 ಮಾರ್ನಿಂಗೆ ಎದ್ದು ಕೂತ್ಕೊಂಡಿದ್ದೀನಿ. ಬೆಳಗ್ಗೆ 6 ಗಂಟೆಗೆ ಎದ್ದೆ, ಅರ್ಧ ಗಂಟೆ ವಾಶ್ರೂಮ್ ಪ್ರೋಗ್ರಾಮ್ ಇರುತ್ತಲ್ವ, ಅದೆಲ್ಲ ಆದಮೇಲೆ ಇವಾಗ ಇಲ್ಲಿ ಅಲೋವೆರಾ ಏನು ಜ್ಯೂಸ್ ಇದೆಯಲ್ಲ ಅದನ್ನು ನೋಡಿ ಇವಾಗ ಒಂದು ಲೋಟಕ್ಕೆ ಹಾಕ್ತಾಯಿದ್ದೀನಿ. ಅದಕ್ಕೆ ಅರ್ಧ ಲೋಟ ನೀರು ಹಾಕಿದ್ದೀನಿ. ನೋಡಿ, ಬೇಬಿ ಹೇರ್ ಗ್ರೋ ಆಗಿರೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು 2-3 ಡೇಸಿಂದ ಮಾತ್ರ ಇವಾಗ ನಾನು ಗಮನಿಸಿದ್ದೀನಿ ಅಂತ ಹೇಳ್ತೀನಿ. ಏನಕ್ಕೆ ಇದು ಈ ಥರ ಎಲ್ಲ ನನಗೆ ಒಂದು ಏನೇ ಸ್ಕಿನ್ದಾಗಲಿ ಹೇರ್ದಾಗಲಿ ನನಗೆ ಇವಾಗ ಅರ್ಥ ಆಗ್ತಾಯಿದೆ, ಗೊತ್ತಾಗ್ತಾ ಇದೆ ಅಂದರೆ ಸ್ಟ್ರೆಸ್ ಇಲ್ಲ, ವರ್ಕ್ ಸ್ಟ್ರೆಸ್ ಇಲ್ಲ, ಅದೇ ಹೇಳಿದ್ನಲ್ವ ಪೊಲ್ಯೂಷನ್ದೆಲ್ಲ ಇಲ್ಲ. ಆಮೇಲೆ ಒಂದು ಹೆಲ್ದಿ ಡಯಟ್ ಇದೆ. ಒಂದು ಬೆಳಗ್ಗೆ ಆಫೀಸ್ಗೆ ಹೋಗೋ ಟೈಮಲ್ಲಿ ನಾವು ಸರಿಯಾಗಿ ಹೆಲ್ತ್ನ ಗಮನಿಸ್ಕೊಳ್ಳೋದಿಲ್ಲ, ಯಾವ ಡಯಟ್ ಫಾಲೋ ಮಾಡೋಕ್ಕಾಗಲ್ಲ. ಇವಾಗ ನಾನು ಇಷ್ಟು ಆರಾಮ್ಸೆ ಕೂತ್ಕೊಂಡು ನೋಡಿ ಅಲೋವೆರಾ ಜ್ಯೂಸ್ ಕುಡಿತಾ ಇದ್ದೀನಿ, ಬಿಸಿನೀರು ಕುಡಿತೀನಿ, ಅದಾಗಿ ಅರ್ಧ ಗಂಟೆ ನಂತರ ಮಾಲ್ಟ್ ಕುಡಿತೀನಿ. ಐಬ್ರೋ ಮಾಡಿಸ್ಕೊಂಡು ಬಂದಿದ್ದೀನಿ ನೆನ್ನೆನೇ ಹೋಗಿ. ಸೊ ನನ್ನ ಐಬ್ರೋ ಶೇಪಲ್ಲೇ ಇದೆ, ಚಿಕ್ಕ ವಯಸ್ಸಿಂದ ಹುಟ್ಟಿದಾಗಿಂದು ಹಾಗೇ ಇದೆ ಅದು. ಅದಕ್ಕೆ ಅವ್ರು ಏನು ಹೇಳ್ತಾರೆ ಬ್ಯೂಟಿಷಿಯನ್ನು, ಇನ್ನು ಸ್ವಲ್ಪ ತಿನ್ ಮಾಡ್ತೀರಾ ಅಂತ ನಾನು ಕೇಳಿದ್ರೆ, ಬೇಡ ಬೇಡ ಮೇಡಮ್, ಇಷ್ಟೇ ಇರಲಿ ಸಾಕು, ಚೆನ್ನಾಗಿದೆ ಆಲ್ರೆಡಿ, ಅದೇನು ಸುಮ್ಮನೆ ಇದನ್ನು ಮಾಡಿದ್ರೆ ಎಕ್ಸ್ಟ್ರಾ ಮಾತ್ರ ಅವರು ಯಾವಾಗಲೂ ನನಗೆ ಐಬ್ರೋ ತೆಗಿಯೋದು, ಎಕ್ಸ್ಟ್ರಾ ಗ್ರೋ ಆಗಿದ್ದು ಮಾತ್ರ ತೆಗಿತಾರೆ, ಬಿಟ್ಟರೆ ಆಲ್ರೆಡಿ ಅದು ಶೇಪ್ ಇದೆ ನಿಮಗೆ ಚೆನ್ನಾಗಿಯೇ ಅಂತ ಹೇಳ್ತಾರೆ. ಸೊ ಹಾಗಾಗಿನೇ ಅಷ್ಟೊಂದೇನು ಐಬ್ರೋದು ನನಗೆ ಹೆಡ್ಡೇಕ್ ಇಲ್ಲ ಅಂತ ಹೇಳ್ತೀನಿ. ನೋಡಿ, ಈ ಥರ ಹೀಗೆ ಗಾಳಿಗೆ ನಾನು ಹೇರ್ ವಾಶ್ ಮಾಡಿದಾಗ ಗಾಳಿಗೆ ಈ ಥರ ಎಲ್ಲ ಕಣ್ಣಿಗೆ ಬಂದು ಹೀಗೆ ಚುಚ್ತಾ ಇರುತ್ತೆ ಅಂತ ಹೇಳ್ತೀನಿ. ಒಂದು ಖುಷಿ ಆಗ್ತಾ ಇದೆ. ಇನ್ನೊಂದು ಕಾರಣ ಅಂದರೆ ರಾಗಿ ಮಾಲ್ಟ್. ನಾನು ತುಂಬ ದಿವಸದಿಂದ ನಾನೇ ಹೋಮ್ ಮೇಡ್ ರಾಗಿ ಮಾಲ್ಟ್ ಕುಡಿತಾ ಇರೋದ್ರಿಂದ ಇದರಲ್ಲೂ ಅಷ್ಟೇ chia seeds, pumpkin seeds, melon seeds, ಆಮೇಲೆ ಎಲ್ಲನೂ ಪ್ರತಿಯೊಂದು ಹೆಸರು ಕಾಳು, ಆಮೇಲೆ ಅಲಸಂದೆ ಕಾಳು, ರಾಗಿ, ಇದೆಲ್ಲನೂ ಮೆಂತ್ಯ, ಇದೆಲ್ಲನೂ ನಾನು ಹಾಕಿ ಮಾಡಿರೋ ಒಂದು ಹೆಲ್ದಿ ಆಗಿರೋ ರಾಗಿ ಮಾಲ್ಟ್ ಪೌಡ್ರು. ನಾವು ಯಾವುದಕ್ಕೂ ನಮ್ಮ ಹೆಲ್ತು, ನಮ್ಮ ಬ್ಯೂಟಿಗೆ ನಾವು ಲೇಜಿ ಮಾಡಿಕೊಂಡ್ರೆ ಅದು ವಯಸ್ಸಿಗೆ ಮುಂಚೆನೇ ವಯಸ್ಸಾಗಿರೋರ ಥರ ಕಾಣ್ಸೋಕ್ಕೆ ಸ್ಟಾರ್ಟ್ ಆಗ್ತೀವಿ. ಅದಕ್ಕೇ ಆದಷ್ಟು ನಮ್ಮ ಹೆಲ್ತ್ ಕಡೆಗೆ ಫಸ್ಟು ಒಂದು ಇಂಟರ್ನಲ್ ಅಂದರೆ ಒಂದು ನಮ್ಮ ಆಹಾರ ಏನು ನಾವು ತಗೊಳ್ತೀವಿ ಅದ್ರ ಕಡೆಗೆ ಹೆಚ್ಚು ಗಮನ ಕೊಡಬೇಕು. ತದನಂತರ ನಾವು ಅಪ್ಲೈ ಏನು ಮಾಡ್ಕೊಳ್ತೀವಿ, ಒಂದು ಆಯಿಲ್ ಅಪ್ಲೈ ಇರ್ಬೋದು ಫೇಸ್ಗೆ, ಕೊಬ್ಬರಿ ಎಣ್ಣೆ ಯಾವಾಗಲಾದರೂ, ಕಡಲೆ ಹಿಟ್ಟು, ಹಾಲು. ನೀವು ಕಾಸ್ಟ್ಲಿ ಕ್ರೀಮ್ ತರೋದು ಬೇಕಾಗಿಲ್ಲ, ಮನೆಯಲ್ಲೇ ಮಾಡ್ಕೊಳ್ಬೋದಪ್ಪ. ಹಾಲಿನ ಕೆನೆ ಇರುತ್ತೆ, ಕಾಯಿಸಿ ಕಾಯಿಸಿ ಇಟ್ಟಿರೋದು. ಹಾಲಿನ ಕೆನೆಗೆ ಒಂದೆರಡು ನಿಂಬೆ ರಸ ಹಾಕಿ ಸ್ವಲ್ಪ ಅದಕ್ಕೆ ಕಡಲೆ ಹಿಟ್ಟಾದರೂ ಬೆರೆಸ್ಬೋದು, ಇಲ್ಲ ಬರೀ ಹಾಲಿನ ಕೆನೆ, ನಿಂಬೆಹಣ್ಣು, ಜೇನುತುಪ್ಪ ಇದನ್ನು ಫೇಸ್ಗೆ ಚೆನ್ನಾಗಿ ಒಂದು 5 ನಿಮಿಷ, 4ರಿಂದ 5 ನಿಮಿಷ ಮಸಾಜ್ ಮಾಡಿದ್ರೆ ತುಂಬ ಸ್ಕಿನ್ ಗ್ಲೋ ಬರುತ್ತೆ. ತದನಂತರ ಸ್ವಲ್ಪ ಕಡಲೆ ಹಿಟ್ಟು ಹಾಲು ಕಲಸ್ಬಿಟ್ಟು ಪೇಸ್ಟ್ ಮಾಡಿ, ನಿಂಬೆಹಣ್ಣು ಇದು ಹಾಲು ನಿಂಬೆಹಣ್ಣು ಎಲ್ಲ ಇದು ಆದಮೇಲೆ ನಾವು ಫೇಸ್ ಕ್ಲೀನ್ ಮಾಡ್ಕೊಂಡ್ಮೇಲೆ ಮಸಾಜ್ ಮಾಡಿದ್ಮೇಲೆ ಕಡಲೆ ಹಿಟ್ಟು ಪ್ಯಾಕ್ನ ನಾವು ಫೇಸ್ಗೆ ಅಪ್ಲೈ ಮಾಡಿಕೊಂಡು 5 ನಿಮಿಷ ಬಿಟ್ಟು ವಾಶ್ ಮಾಡಿದ್ರೆ ನೋಡಿ ನಿಮಗೆ ಗೊತ್ತಾಗುತ್ತೆ. ನೀವೇನು ಯಾವುದು ಪಾರ್ಲರ್ಗೆ ಮತ್ತು ಬ್ಲೀಚಿಂಗು ಕೆಮಿಕಲ್ಲು ವಾಶ್ ಎಲ್ಲ ಮಾಡಿಸ್ಬೇಕಾಗಿಲ್ಲ ಅಂತ ಹೇಳ್ತೀನಿ. ಅದರಿಂದ ಇನ್ಸ್ಟಂಟಾಗಿ ಗ್ಲೋ ಸಿಗ್ಬೋದು, ಆದರೆ ಏನಾಗುತ್ತೆ ಅಂದರೆ ಬರ್ತಾ ಬರ್ತಾ ಸ್ಕಿನ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತೀನಿ. ನಮಗೆ ನ್ಯಾಚುರಲ್ಲಾಗಿ ಪ್ರಕೃತಿದತ್ತವಾಗಿ ಏನು ಸಿಗುತ್ತೋ ಆದಷ್ಟು ನಾವು ಅದನ್ನು ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳ್ತೀನಿ. ಜಾಸ್ತಿ ಮೇಕಪ್ಗಳ್ನು ಹಗಲೆಲ್ಲ ಹಾಕ್ಕೊಳ್ತಾ ಇರಬಾರ್ದು, ಅದರಿಂದನೂ ಹೋಗ್ತಾ ಹೋಗ್ತಾ ಎಫೆಕ್ಟ್ಗಳಾಗುತ್ತೆ ಅಂತ ಹೇಳ್ತೀನಿ. ಕೆನ್ನೆ ಹತ್ತಿರ ಕಪ್ಪು ಕಪ್ಪಗೆಲ್ಲ ಅದೇನೋ ಮಾರ್ಕ್ಗಳು ಬರುತ್ತಲ್ವ ಕಣ್ಣು ಕೆಳಗಡೆ, ಆ ಥರದ್ದೆಲ್ಲನೂ ಸ್ಟಾರ್ಟ್ ಆಗುತ್ತೆ, ಅದೆಲ್ಲ ಹೋಗಲ್ಲ. ಇವಾಗ ನಾನಿಲ್ಲಿ ಆಯಿಲ್ ಸ್ವಲ್ಪ ಮಸಾಜ್ ಮಾಡ್ತಾಯಿದ್ದೀನಿ. ಲಿಟ್ಲ್ ಆಯಿಲ್ ತೊಗೊಂಡಿದ್ದೀನಿ, ನಾನೇ ಹೋಮ್ ಮೇಡ್ ಆಯಿಲ್ ಮಾಡಿರೋದು. ಯಾಕೆಂದರೆ ಆ ಸೀಗೆ ಪುಡಿ ಹಾಕಿ ನಾನು ಹೇರ್ ವಾಶ್ ಮಾಡಿರೋದ್ರಿಂದ ಹೇರ್ ಡ್ರೈ ಆಗಿದೆ. ಫ್ರೈಡೇ ಹೇರ್ ವಾಶ್ ಮಾಡಿದ್ದೆ. ಸ್ವಲ್ಪ ಒಂಚೂರು ನಾನು ಆಯಿಲು ಒಂದೇ ಒಂದು ಟೀ ಸ್ಪೂನಷ್ಟು ಆಯಿಲ್ನ ಏನು ಇಲ್ಲಿ ಫ್ರಂಟ್ ಲೈನ್ ಏನಿರುತ್ತಲ್ಲ, ಹೇರ್ ಲೈನ್ ಇರುತ್ತಲ್ಲ ಫ್ರಂಟು, ಅದಕ್ಕೆ ಮಾತ್ರ ಒಂದು ಸ್ವಲ್ಪ ಅಪ್ಲೈ ಮಾಡಿ ನಾನು ಲೈಟಾಗಿ ಮಸಾಜ್ ಮಾಡಿಬಿಟ್ಟು ಆಮೇಲೆ ನಾನು ಮೆಹಂದಿ ಹಾಕ್ಕೊಳ್ಬೇಕು ಅಂತ. ಮೆಹಂದಿಗೆ ಏನೇನು ನಾನು ರೆಡಿ ಮಾಡಿದ್ದೀನಿ ಅಂದರೆ, ಆ ಹಿಮಾಲಯ ಮೆಹಂದಿ ಪೌಡ್ರ್ ಏನಿದೆಯಲ್ಲ ಅದನ್ನು ಒಂದು 4 ಟೀ ಸ್ಪೂನಷ್ಟು ಒಂದು ನಮ್ಮ ಕೂದಲು ಲೆಂತ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ತಗೊಂಡು ಅದಕ್ಕೆ ಮತ್ತು ಸ್ವಲ್ಪ ಹುಳಿ ಮೊಸರು, ತುಂಬ ಜಾಸ್ತಿ ಹುಳಿ ಬೇಡ, ಸ್ವಲ್ಪ ಹುಳಿ ಮೊಸರು, ಟೀ ಡಿಕಾಕ್ಷನ್ ಒಂದು 4-5 ಟೀ ಸ್ಪೂನು ಟೀ ಪೌಡ್ರಿಗೆ. ಇದು ನನ್ನ ಮಗಳು ನನಗೆ ಫಿಂಗರ್ ರಿಂಗ್ ಗಿಫ್ಟ್ ಕೊಟ್ಟಿದ್ದಾಳೆ, ಗೋಲ್ಡ್ದು ಅದು ನನ್ನ ಮಗಳು ನನಗೆ ಗಿಫ್ಟ್ ಕೊಟ್ಟಿರೋದು, ಅದನ್ನೇ ತೋರಿಸ್ದೆ. ಅದೇ ಮೊಸರು, ಆಮೇಲೆ ಟೀ ಡಿಕಾಕ್ಷನ್, ಟೀ ಡಿಕಾಕ್ಷನ್ ಜೊತೆಗೆ ಅರ್ಧ ನಿಂಬೆಹಣ್ಣು ರಸ ಇಷ್ಟು ಹಾಕಿ ನಾವು ರಾತ್ರಿ ಕಲಸಿಡ್ತೀವಿ. ನಾನು ಕಲಸಿಡ್ತೀನಿ, ಅದನ್ನೇ ಬೆಳಗ್ಗೆ ಅಪ್ಲೈ ಮಾಡ್ತೀನಿ. ಇದು ಬಯೋಟಿಕ್ದು ವಾಲ್ನಟ್ ಸ್ಕ್ರಬ್. ಸೊ ಇವಾಗ ಇದನ್ನು ವಾಲ್ನಟ್, ಇವಾಗ ಆಯಿಲ್ ಮಸಾಜ್ ಅಂತೂ ಆಯಿತು. ಸೊ ಒಂದು 10 ನಿಮಿಷ ಆಯಿಲ್ ಮಸಾಜ್ ಮಾಡಿರೋದಕ್ಕೆ ಏನು ಹೇರ್ ಲೈನ್ ಇದೆಯಲ್ಲ, ಫ್ರಂಟ್ ಹೇರ್ ಲೈನು, ತಲೆ ಕೂದಲು ಫ್ರಂಟ್ ಹೇರ್ ಲೈನ್ ಏನಿರುತ್ತೆ, ಬೇಬಿ ಹೇರ್ ಗ್ರೋತ್ ಕೂಡ ಆಗಿದೆಯಲ್ಲ, ಅದು ಸ್ವಲ್ಪ ಚೆನ್ನಾಗಿ ಇನ್ನೂ ಇದು ಆಗುತ್ತೆ, ಗ್ರೋತ್ ಆಗುತ್ತೆ, ಥಿಕ್ನೆಸ್ ಬರುತ್ತೆ ಅಂತ ನಾನು ಸ್ವಲ್ಪ ಹೋಮ್ ಮೇಡ್ ಆಯಿಲ್ನ ಮಸಾಜ್ ಮಾಡಿದೆ. ತದನಂತರ ವಾಲ್ನಟ್ ಸ್ಕ್ರಬ್ನ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಅದಕ್ಕೆ ಬಿಫೋರು ನಾವು ಫೇಸ್ನ ಚೆನ್ನಾಗಿ ಒಂದು ಏನೋ ಒಳ್ಳೆ ಫೇಸು ಮಾಯ್ಶ್ಚರ್ ಇದು ಫೇಸ್ ಇದನ್ನು ವಾಶ್ ಹಾಕ್ಬಿಟ್ಟು ಫೇಸ್ನ ವಾಶ್ ಮಾಡಿ ಆದಮೇಲೆ ಇದನ್ನು ನಾನು ವಾಲ್ನಟ್ ಸ್ಕ್ರಬ್ನ ಒಂದು 5ರಿಂದ ಒಂದು 8 ನಿಮಿಷವರೆಗೂ ನಾನು ನೀಟಾಗಿ ಈ ಥರ ಮಸಾಜ್ ಮಾಡ್ತೀನಿ. ಮಸಾಜ್ ಆದಮೇಲೆ ಇದೇ ಮಸಾಜ್ ಮಾಡಬೇಕಾದ್ರೆ ಮತ್ತೆ ನಾವು ತಣ್ಣೀರಲ್ಲಿ ಕೈ ಅದ್ದಬೇಕು, ಡ್ರೈ ಆಗುತ್ತೆ ಸ್ಕಿನ್ನು, ಇದು ಕ್ರೀಮೆಲ್ಲ ಡ್ರೈ ಆಗ್ತಾ ಇರುತ್ತೆ ಮಸಾಜ್ ಮಾಡ್ದಂಗೆ ಮಾಡ್ದಂಗೆ. ನೋಡಿ ಈ ಥರ ನೀರಲ್ಲಿ ಕೈ ಅದ್ದಿ ಅದ್ದಿ ನಾವು ಮತ್ತೆ ಮಸಾಜ್ ಮಾಡ್ತಾ ಇರಬೇಕು. ಪಾರ್ಲರ್ ಅವರು ಅದೇ ಥರನೇ ಮಾಡೋದು. ಸೊ ಅದಾದ ನಂತರ ತಣ್ಣೀರಲ್ಲಿ ಮುಖನ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಕಾಟನ್ ನ್ಯಾಪ್ಕಿನು ಇಲ್ಲ ಮಲ್ ಬಟ್ಟೆಯಲ್ಲಿ ನಿಧಾನಕ್ಕೆ ನಾವು ವೈಪ್ ಮಾಡಿದ್ರೆ, ಮುಖನ ಒರೆಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ಕಿನ್ನು ಅಂತ ಹೇಳ್ತೀನಿ. ಸ್ಕಿನ್ ಟೈಟ್ನಿಂಗ್ಗೆ ಏನು ಮಾಡಬೇಕು ಅಂದರೆ, ಒಂದು ಒಳ್ಳೆ ಫೇಸ್ ಪ್ಯಾಕು, ಕಡಲೆ ಹಿಟ್ಟು, ಮುಲ್ತಾನಿ ಮಿಟ್ಟಿ, ಆರೆಂಜ್ ಪೀಲು ಅದೆಲ್ಲನೂ ಇರುತ್ತಲ್ಲ, ಅದನ್ನು ಕೂಡ ಅಪ್ಲೈ ಮಾಡ್ಬೋದು. ಸೊ ಇನ್ನೂ ತುಂಬಾ ಕಾಸ್ಟ್ಲಿ ಕಾಸ್ಟ್ಲಿ, ತುಂಬ ಹೈಫೈ ಅಂದರೆ ಅದೇನೋ ಸ್ಕಿನ್ಗೆ ಇಂಜೆಕ್ಷನ್ ಕೊಡಿಸೋದು, ಸ್ಕಿನ್ ಟ್ರೀಟ್ಮೆಂಟ್ಗಳು ಅದೆಲ್ಲನೂ ಮಾಡಿಸ್ತಾರೆ. ಅದ್ರ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ಇಲ್ಲ ಅಂತಲೇ ಹೇಳ್ತೀನಿ. ಸೊ ನಾನು ಖಂಡಿತವಾಗ್ಲೂ ನಾನು ಇಷ್ಟೇ ಮಾಡೋದು. ನಾನು ಪಾರ್ಲರ್ಗೂ ಜಾಸ್ತಿ ಹೋಗೋಕ್ಕೆ ನನಗೆ ಇಷ್ಟ ಆಗಲ್ಲ. ಹೋದರೆ ಐಬ್ರೋ ಒಂದು ಮಾತ್ರ, ಐಬ್ರೋ ಒಂದು ಮಾಡಿಸ್ಕೊಂಡು ಬರ್ತೀನಿ ನೀಟಾಗಿ. ಬಿಟ್ಟರೆ ಹೇರ್ ಮೆಹಂದಿ ಆಗಲಿ, ಹೇರ್ ಕೇರ್ಗಾಗಲಿ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಒಂದು ಯಾವಾಗಲಾದರೂ ಹೋದರೆ ಹೇರ್ ಕೇರ್ಗೆ ಏನಾದರೂ ಏನದು ಸ್ಪಾಗೆ ಹೋಗಬೇಕು ಅಂತ ಇದ್ದೀನಿ, ಹೇರ್ ಸ್ಪಾಗೆ. ನೋಡೋಣ, ನೆಕ್ಸ್ಟ್ ಮಂತ್ ಆಗುತ್ತೇನೋ, ಹೇರ್ ಸ್ಪಾಗೆ ಒಂದು ಸಾರಿ ಹೋಗಿ ಬರಬೇಕು. ಅದು ಬಿಟ್ಟರೆ ಇನ್ನೇನಿಲ್ಲ. ಇವಾಗ ಮೆಹಂದಿ ಕಲಸಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಮೆಹಂದಿ ಇದು, ಹಿಮಾಲಯ ಹರ್ಬಲ್. ಅದರಲ್ಲೇ ಎಲ್ಲ ಮೆಂತ್ಯ, ಪ್ರತಿಯೊಂದು ಏನು ಹರ್ಬ್ಸ್ ಎಲ್ಲ ಇರುತ್ತೆ ಅದರಲ್ಲಿ. ಕರಿಬೇವು, ಮೆಂತ್ಯ, ಪ್ರತಿಯೊಂದು ಹರ್ಬ್ಸು ಹಾಕಿ ಅದನ್ನು ರೆಡಿ ಮಾಡಿರ್ತಾರೆ. ಒಳ್ಳೆ ಬ್ರ್ಯಾಂಡ್ ಇರೋದ್ರಿಂದ ಸ್ವಲ್ಪ ಕಾಸ್ಟ್ಲಿನೂ ಇದೆ. 75 ರುಪೀಸ್ ಏನೋ ಕೊಟ್ಟಿದ್ದೀನಿ. ಸೊ ಈ ಥರ ಎಲ್ಲ ಈ ಥರ ನಾವು ಬೈತ್ಲೆ ತಗೊಂಡು ತಗೊಂಡು ಇದನ್ನು ಈ ಥರ ಪಾರ್ಟಿಷನ್ ಮಾಡಿ ಮಾಡಿ ಅಪ್ಲೈ ಮಾಡಬೇಕು. ಯಾರಾದರೂ ಒಬ್ಬರು ಅಪ್ಲೈ ಮಾಡೋರಿದ್ದರೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲ ನಮ್ಗೆ ಅಭ್ಯಾಸ ಇದೆ, ನಾವೇ ಹಚ್ಕೊಳ್ತೀವಿ ಅಂದರೆ ಹಾಗೆ ಕೂಡ ಮಾಡ್ಬೋದು. ಇದನ್ನು ನಾನು ಎಷ್ಟುವರೆಗೂ ಅಂದರೆ ಒಂದು ಎರಡೂವರೆ, 2.5 ಅವರ್ವರೆಗೂ ಹಾಗೇ ತಲೆನಲ್ಲಿ ಬಿಟ್ಟಿರ್ತೀನಿ. ಅಂದರೆ ಬಿಸಿಲಿಗೆ ಹೋಗಬಾರ್ದು, ಫ್ಯಾನ್ ಗಾಳಿಗೂ ಒಣಗಿಸ್ಬಾರ್ದು. ಆದರೆ ಒಂದು ಏನಾದರೂ ಪ್ಲಾಸ್ಟಿಕ್ ಕವರು ಆ ಥರ ತಲೆಗೆ ಕವರ್ ಮಾಡಿಕೊಂಡು, ರಬ್ಬರ್ ಬ್ಯಾಂಡ್ ಅದಕ್ಕೆ ಕವರ್ಗೆ ಹಾಕಿಬಿಟ್ಟು ಕವರ್ ಮಾಡಿಕೊಂಡು ಅದು ನೀಟಾಗಿ ನಮ್ಮ ಕೆಲಸಗಳು ನಾವು ಮನೆಯಲ್ಲಿ 2 ಅವರ್ ಮಾಡ್ಕೊಳ್ತಾ ಇದ್ದರೆ ಒಣಗುತ್ತೆ ತಲೆ ಕೂದಲೆಲ್ಲ ಚೆನ್ನಾಗಿ ಒಣಗಿ ಅದು ಕಲರೆಲ್ಲ ಹಿಡ್ಕೊಳ್ಳುತ್ತೆ, ಕೂದಲು ನೈಸ್ ಆಗುತ್ತೆ ಮತ್ತು ಕಂಡೀಷನ್ ಆಗುತ್ತೆ, ಹೇರ್ ತಿಕ್ನೆಸ್ ಬರುತ್ತೆ, ಹೇರ್ ಗ್ರೋತ್ ಆಗುತ್ತೆ, ತುಂಬ ನೈಸ್ ಆಗಿರುತ್ತೆ, ಶೈನಿಂಗ್ ಆಗಿರುತ್ತೆ. ಮೆಹಂದಿ ಯಾವತ್ತೂ ಒಳ್ಳೆಯದೇನೆ. ಇದು ಡೈ ಅಲ್ಲ, ಮೆಹಂದಿ ಹೇರ್ ಡೈ ಅಲ್ಲ, ಇದು ನ್ಯಾಚುರಲ್ ಒಂದು ಅಪ್ಲಿಕೇಶನ್, ಒಂದು ಪೌಡ್ರು, ಗಿಡದ ಮೂಲಿಕೆಯಿಂದ ಮಾಡಿರೋದು, ಹರ್ಬ್ಸಿಂದ ಮಾಡಿರೋದು, ಮೆಹಂದಿ ಗಿಡದ ಎಲೆಯಿಂದ ಮಾಡಿರೋ ಪುಡಿ ಆಗಿರೋದ್ರಿಂದ ನಮಗೇನು ನಮ್ಮ ಕೂದಲಿಗೇನು ಇದು ಹಾನಿ ಮಾಡಲ್ಲ ಅಂತಲೇ ಹೇಳ್ತೀನಿ. ಸೊ ಎಷ್ಟು ಲೆಂತ್ ಇದೆಯೋ ಅಷ್ಟಕ್ಕೂ ಫುಲ್ಲು ಕೂಡ ಅಪ್ಲೈ ಮಾಡ್ಕೋಬಹುದು. ನನಗೆ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ, ಹಿಂದೆ ತಲೆ ಹಿಂದೆ ಇರೋ ಕೂದಲಿಗೆ ಅದು ಹೇಗಪ್ಪ ಹಚ್ಕೊಳ್ಳೋದು ಅಂತ. ಆದರೂ ಹಚ್ಚಿಬಿಡ್ತೀನಿ ಹೆಂಗೋ ಮಾಡಿ, ಎಲ್ಲದಕ್ಕೂ ಎಷ್ಟು ಆಗುತ್ತೋ ಸಾಧ್ಯ ಅಷ್ಟೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ತೀನಿ. 2.5 ಅವರ್ ಗಂಟೆ ಬಿಡ್ತೀನಿ. ತದನಂತರ ತಣ್ಣೀರಲ್ಲಿ ನಲ್ಲಿ ಕೆಳಗೆ ತಲೆನ ಬಗ್ಗಿಸ್ಬಿಟ್ಟು ನಾವು ಈ ಕೂದಲನ್ನ ವಾಶ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ತುಂಬ ಬೇಗ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ, ತುಂಬ ಥಿಕ್ನೆಸ್ ಬರುತ್ತೆ ಕೂದಲು ಅಂತ ಹೇಳ್ತೀನಿ. ತುಂಬ ಬಿಸಿ ನೀರು ಹಾಕಬಾರ್ದು ಮೆಹಂದಿ ಹಾಕಿದಾಗ. ತುಂಬ ಬಿಸಿ ನೀರು ಹಾಕಿದ್ರೆ ಸ್ಕ್ಯಾಲ್ಪ್ ಎಲ್ಲ ಡ್ರೈ ಆಗುತ್ತೆ, ಕೂದಲು ಉದುರೋಗುತ್ತೆ. ತದನಂತರ ಏನದು ಹೊಟ್ಟು ಬರೋದಿರುತ್ತೆ, ಮತ್ತು ಮತ್ತೆ ಅಗೇನ್ ಹೇರ್ ಥಿನ್ನಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಉಗುರು ಬಿಸಿ ನೀರು ಬೇಕು ಅಂದರೆ ಹಾಕೋಬೋದು, ಆದರೆ ಹೆಡ್ ಡೌನ್ ಮಾಡಬೇಕು. ತಲೆನ ಬಗ್ಗಿಸ್ಬಿಟ್ಟು ತಲೆ ಹಿಂದೆಯಿಂದ ನಾವು ತಲೆಗೆ ನೀರು ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಬೇಕು. ಅಂದರೆ ನಲ್ಲಿ ಕೆಳಗೆ ತಲೆನ ಬಗ್ಗಿಸ್ಬಿಟ್ಟು ಹೇರ್ ವಾಶ್ ಮಾಡಬೇಕು ಮೆಹಂದಿ ಹಾಕಿದಾಗ. ಮತ್ತು ವಾಶ್ ಮಾಡೋದಕ್ಕೆ ಏನೂ ಹಾಕೋದು ಬೇಡ, ಶಾಂಪೂ, ಕಂಡೀಷ್ನರು ಮತ್ತು ಸೀಗೆ ಪುಡಿ ಏನೂ ಬೇಡ. ಸುಮ್ಮನೆ ಅದೆಲ್ಲ ಪುಡಿ ಹೋಗಬೇಕು, ಅದೆಲ್ಲ ಮೆಹಂದಿ ಹೊರಟೋಗ್ಬಿಡಬೇಕು ಅಷ್ಟೇ. ಫಸ್ಟ್ ಡೇ. ನೆಕ್ಸ್ಟ್ ಇದು ವಾಶ್ ಮಾಡಿ ಆದಮೇಲೆ ಬೇಕು ಅಂದರೆ ನೆಕ್ಸ್ಟ್ ಡೇ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು 2 ಅವರ್ ಬಿಟ್ಟು ಸೀಗೆ ಪುಡಿಯಿಂದ ನಾವು ಹೇರ್ ವಾಶ್ ಮಾಡಿದ್ರೆ ಹೇರ್ ಕಂಡೀಷನ್ ಚೆನ್ನಾಗಿರುತ್ತೆ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಇದು ನನ್ನ ಒಂದು ಪರ್ಸ್ನಲ್ ಒಂದು ಎಕ್ಸ್ಪೀರಿಯನ್ಸ್ಗಳು. ನೋಡಿ, ಇವಾಗ ನಾನು ನಿಮಗೆ ಫೇಸ್ ತೋರಿಸ್ತಾ ಇದ್ದೀನಿ. ಇನ್ನೂ ಬರಬೇಕು, ಏನಂದರೆ ಇನ್ನೂ ಸ್ವಲ್ಪ ಹೊತ್ತಾಗಬೇಕು, ಒಂದು 3 ಅವರ್ಸ್ ಆದರೂ ಆಗಬೇಕು. ಇವಾಗ ಬನ್ನಿ ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ನೋಡಿ, ಹೇರ್ ವಾಶ್ ಮಾಡಿದ್ದೀನಿ, ಮೆಹಂದಿ ಹಾಕಿ 2.5 ಅವರ್ ನಾನು ಹಾಗೆ ಬಿಟ್ಟಿದ್ದೆ. ಅಂದರೆ ಬರೀ ನಾನು ಉಗುರು ಬಿಸಿ ನೀರಲ್ಲಿ, ತಣ್ಣೀರಲ್ಲಿ ನಾನು ಹೇರ್ ವಾಶ್ ಮಾಡಿದ್ದೀನಿ, ಹೆಡ್ಡನ್ನ ಡೌನ್ ಮಾಡಿಬಿಟ್ಟು. ಆಮೇಲೆ ಏನೂ ನಾನು ಸೀಗೆಕಾಯಿ ಪುಡಿ, ಶಾಂಪೂ ಆಗಲಿ ಯಾವುದೂ ಹಾಕಿಲ್ಲ. ಹಾಗೆಯೇ ಹೇಗೆ ನಾನು ಫಸ್ಟ್ ಸ್ವಲ್ಪ ಹೇರ್ ಆಯಿಲ್ನ ಅಪ್ಲೈ ಮಾಡಿ, ಸ್ವಲ್ಪ ಸ್ವಲ್ಪ ಒಂದು ಟೀ ಚಮಚ ಹೇರ್ ಆಯಿಲ್ ಅಪ್ಲೈ ಮಾಡಿ ಮಸಾಜ್ ಮಾಡಿ, ಆಮೇಲೆ ಮೆಹಂದಿ ಹಾಕಿ, ಅದರ ನಂತರ 2 ಅವರ್ ಬಿಟ್ಟು ಅದರ ನಂತರ ನಾನು ಹಾಗೆಯೇ ತಣ್ಣೀರಲ್ಲಿ ವಾಶ್ ಮಾಡಿದ್ದೀನಿ. ಇವಾಗ ಹೀಗೇ ಇವತ್ತು ಒಂದು ದಿವಸ ಫುಲ್ ಹೀಗೆ ಇರ್ತೀನಿ. ಫ್ಯಾನ್ ಗಾಳಿಗೆ ನಾನು ಕೂದಲನ್ನ ಡ್ರೈ ಮಾಡಿದ್ದೀನಿ, ಹೇರ್ ಡ್ರೈಯರ್ ಹಾಕಿಲ್ಲ. ನೋಡಿ, ಬೇಬಿ ಹೇರ್ ಗ್ರೋ ಹೇಗಾಗಿದೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಇವಾಗ ಏನಂದರೆ ಸ್ಟ್ರಾಂಗ್ ಆಗುತ್ತೆ ಕೂದಲುಗಳು. ಆಮೇಲೆ ಇನ್ನೊಂದೇನು, ಬೇಬಿ ಹೇರ್ ಗ್ರೋ ಆಗ್ತಾ ಆಗ್ತಾ ಥಿಕ್ನೆಸ್ ಕೂಡ ಬರುತ್ತೆ, ಹೇರ್ ಥಿಕ್ನೆಸ್ ಬರುತ್ತೆ. ಈ ಟೈಮಲ್ಲೇ ನಾವು ನಮಗೆ ನ್ಯೂಟ್ರಿಷನ್ ಆಗಿರೋ ಒಂದು ಹೆಲ್ತ್ ಪೌಡ್ರುಗಳ್ನ, ಹೆಲ್ದಿ ಡ್ರಿಂಕ್ಸ್ನ ಮತ್ತು ವಾಟರ್ ಜಾಸ್ತಿ ತೊಗೋಬೇಕು. ಆಮೇಲೆ ನೀರು ಜಾಸ್ತಿ ಕುಡಿಬೇಕು, ನೀರಿರೋ ಒಂದು ತರಕಾರಿ ಹಣ್ಣುಗಳ್ನ ಜಾಸ್ತಿ ತಗೊಳ್ಬೇಕು. ಬೆಳಗ್ಗೆ ಸ್ವಲ್ಪ ಅಂದರೆ ಬಿಸಿಲಲ್ಲಿ ಹೋಗಿ ವಾಕ್ ಮಾಡಬೇಕು, ಒಂದು 6:30 7 ಗಂಟೆ ಆ ಥರ ವಾಕಿಂಗ್ ಕೂಡ ಅರ್ಧ ಗಂಟೆ ಮಾಡಬೇಕು. ವಾಕ್ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಎಕ್ಸಸೈಸ್ ಮಾಡಬೇಕು. ಒಳ್ಳೆ ರಾಗಿ ಮಾಲ್ಟ್ ಪೌಡ್ರ್ ಕುಡಿಬೇಕು. ಸೊ ಆಮ್ಲ ಜ್ಯೂಸು ಮತ್ತು ಅಲೋವೆರಾ ಜ್ಯೂಸು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಕುಡಿಬೇಕು. ಇದರಿಂದ ಬಾಡಿ ಡಿಹೈಡ್ರೇಷನ್ ಆಗಲ್ಲ, ಹಾಗೆಯೇ ಕೂದಲಿಗೆ ಒಳ್ಳೆ ನರಿಷ್ಮೆಂಟ್ ಸಿಗುತ್ತೆ. ಅದಾದ ತಕ್ಷಣವೇ ಕೂದಲು ಸ್ಟ್ರಾಂಗ್ ಆಗುತ್ತೆ, ಥಿಕ್ನೆಸ್ ಆಗುತ್ತೆ, ಒಳ್ಳೆ ಗ್ರೋ ಇರುತ್ತೆ, ಒಳ್ಳೆ ಶೈನಿಂಗ್ ಇರುತ್ತೆ, ಕಂಡೀಷ್ನಲ್ ಆಗಿರುತ್ತೆ ಅಂತಲೇ ಹೇಳ್ತೀನಿ. ನೋಡಿ, ನಾನು ನಾಳೆ ಬೆಳಗ್ಗೆ ಏನು ಮಾಡ್ತೀನಿ, ಇವತ್ತೆಲ್ಲ ಹಾಗೆ ಫ್ಯಾನ್ ಗಾಳಿಗೆ ಡ್ರೈ ಮಾಡಿದ್ದೀನಿ. ನಾಳೆ ಬೆಳಗ್ಗೆ ನಾನು ಎಣ್ಣೆನ ಸ್ವಲ್ಪ ಉಗುರು ಬಿಸಿ ಮಾಡಿಬಿಟ್ಟು, ಮನೆಯಲ್ಲೇ ಹೇರ್ ಆಯಿಲ್ ಮಾಡಿದ್ದೀನಲ್ಲ ಅದರ ಉಗುರು ಬಿಸಿ ಮಾಡಿ ನಾನು ಸ್ಕ್ಯಾಲ್ಪ್ಗೆಲ್ಲ ಅಪ್ಲೈ ಮಾಡಿ ಮತ್ತೆ ಒಂದು ಸಾರಿ ನೀಟಾಗಿ ಮಸಾಜ್ ಮಾಡ್ತೀನಿ. ಬೆರಳಿಂದ ನೀಟಾಗಿ ಮಸಾಜ್ ಮಾಡಿ ಸ್ಕ್ಯಾಲ್ಪ್ಗೆಲ್ಲನೂ. ಆಮೇಲೆ 2 ಅವರ್ ಆದಮೇಲೆ ಅಗೇನ್ ನಾನು ಸ್ವಲ್ಪ ಉಗುರು ಬಿಸಿ ನೀರಲ್ಲಿ ಸೀಕಾಕಾಯಿ ಪೌಡ್ರು, ಕಾರ್ತಿಕ ಇಲ್ಲ ಮೀರಾ, ಇದನ್ನು ಮಾತ್ರ ನಾನು ಎರಡನ್ನೇ ಬಳಸ್ತೀನಿ. ಸೊ ಅದನ್ನು ಹಾಕಿ ವಾಶ್ ಮಾಡಿದ್ರೆ ಆಗೋಯ್ತು. ಕೂದಲು ತುಂಬ ಅಂದರೆ ಇವಾಗಿನ್ನೂ ಕಲರ್ ಅಂದರೆ ನಾಳೆ ಕಲರ್ ಗೊತ್ತಾಗುತ್ತೆ. ಇವತ್ತು ನೋಡಿ ಇದೇ ಥರ ಕಲರ್ ಕಾಣಿಸ್ತಾ ಇದೆ. ಹೆನ್ನ ಹಾಕಿದ್ದೀನಿ, ಒಂದು ಸ್ವಲ್ಪ ಬರ್ಗಂಡಿ ಮೆರೂನ್ ಕಲರ್ ಎಲ್ಲ ಬರುತ್ತೆ. ಆದರೆ ನನಗೆ ಇವಾಗಿನ್ನೂ ಕಲರ್ ಕಾಣಿಸ್ತಾ ಇಲ್ಲ ಅಷ್ಟೊಂದು. ನಾಳೆಗೆ ಅದು ಕಲರ್ ನಿಮಗೆ ಡೀಪಾಗಿ ಕಾಣಿಸುತ್ತೆ ಅಂತ ನಾನಿವಾಗ ನಿಮ್ಮ ಜೊತೆ ಇವಾಗ ನಾನು ಹೇರ್ ವಾಶ್ ಮಾಡಿರೋದನ್ನು ಮಾತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಸ್ಟ್ರಾಂಗ್ ಆಗಿದೆ. ಇವಾಗ ನಾನು ಹೆಲ್ದಿ ಡಯಟ್ ಸ್ಟಾರ್ಟ್ ಮಾಡಿರೋದ್ರಿಂದ ನನ್ನ ಹೇರ್ ಒಂದು ಪೋಷಣೆ, ಒಂದು ನ್ಯೂಟ್ರಿಷನ್ನು ಒಂದು ಬ್ಯಾಲೆನ್ಸ್ ಆಗಿದೆ ಅಂತ ಹೇಳ್ತೀನಿ. Skin ಕೂಡ ಅಷ್ಟೇ ನೋಡಿ, ನಾನು ಯಾವ ಸೋಪ್ ಹಾಕಿಲ್ಲ, ಏನಿಲ್ಲ. ವಾಲ್ನಟ್ ಸ್ಕ್ರಬ್ ಹಾಕಿದೆ, ಅದಾದ ನಂತರ ಹಾಗೆಯೇ ನಾನು ಒಂದು ಏನು ಫೇಸ್ ವಾಶ್ ಹಾಕಿ ವಾಶ್ ಮಾಡಿರೋದು ಅಷ್ಟೇ. ಸೊ ಇಷ್ಟೇ, ಮತ್ತೇನು ನಾನು ಜಾಸ್ತಿ ಯಾವುದೂ ಒಂದು ಬೇರೆ ಮತ್ತು ಕಾಸ್ಮೆಟಿಕ್ಸ್ನ ನಾನು ಬಳಸಿಲ್ಲ. ಕ್ರೀಮ್ ಕೂಡ ಹಾಕಿಲ್ಲ ನಾನು, ಯಾವುದು ಮಾಯ್ಶ್ಚರೈಸರ್ ಹಾಕಿಲ್ಲ. ಲಿಪ್ಸ್ಟಿಕ್ಕು, ಕಾಜಲ್ಲು ಮತ್ತು ಇಷ್ಟೇ ನಾನು ಇದರ ಮೇಕಪ್ ಮಾಡ್ಕೊಂಡಿರೋದು. ಲಿಪ್ಸ್ಟಿಕ್ ನನಗೆ ಸ್ವಲ್ಪ ಇದ್ರೇ, ಇಲ್ಲ ಅಂದರೆ ಅಷ್ಟು ನೋಡೋಕ್ಕೆ ಲುಕ್ ಕಾಣಿಸಲ್ಲ ಅಂತ ಅದೊಂದು ಹೈಲೈಟು. ಕಾಜಲ್ಲು ಮತ್ತು ಲಿಪ್ಸ್ಟಿಕ್ ಮಾತ್ರ ಹೈಲೈಟ್ ಆಗಿರುತ್ತೆ, ಏನು ಮಾಯ್ಶ್ಚರೈಸರ್ ಹಾಕಿಲ್ಲ ಅಂತ ಹೇಳ್ತಾ, ಹೇಗಿತ್ತು ಇವತ್ತಿನ ವ್ಲಾಗ್ ಅಂತ ಖಂಡಿತ ತಿಳಿಸಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.